Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ತುಂಬ ಕಮೆಂಟ್ಸ್ ಬರ್ತಾ ಇರೋದು, ಯಾಕೆ ನೀವು ಇನ್ನೂ ವ್ಲಾಗ್ ಮಾಡಿಲ್ಲ, ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ರೀಸನ್ ಇವತ್ತಿನ ವ್ಲಾಗಲ್ಲಿ ನಿಮಗೆ ಸಿಗುತ್ತೆ. ಸೊ ಇಷ್ಟು ದಿನ ನೀವೆಲ್ಲರೂ ಕಾಯ್ತಿದ್ದ ನಮ್ಮ ಶಿಲ್ಪಾ ಮದುವೆ ವ್ಲಾಗ್ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲಿತ್ತು ಮದುವೆ, ಹೇಗಾಯಿತು, ಯಾರೆಲ್ಲ ಬಂದಿದ್ರು, ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಮಾಡೋದಿದೆ. ಅದು ಬೇರೆ ಯಾವುದೂ ಅಲ್ಲ, Mamaearth lemon anti dandruff shampoo and conditioner. So ಇವಾಗಿನ ಒಂದು ವಿಂಟರ್ ಸೀಸನಲ್ಲಿ ನಮ್ಮ ಸ್ಕ್ಯಾಲ್ಪ್ ಇರ್ಬೋದು ಆ್ಯಂಡ್ ನಮ್ಮ ಹೇರ್ ಇರ್ಬೋದು ಎಷ್ಟು ರಫ್ ಆಗ್ತಿದೆ ಆ್ಯಂಡ್ ಸ್ಕ್ಯಾಲ್ಪಲ್ಲಿ ಡ್ಯಾಂಡ್ರಫು, ಇಚ್ಚಿನೆಸ್ ಇವೆಲ್ಲ ಇದೆ. ಸೊ ಇದಕ್ಕೆಲ್ಲ ನಾವು ಬೆಸ್ಟ್ ನ್ಯಾಚುರಲ್ ಆಗಿ ನಮಗೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹಾಕ್ಕೊಂಡು ಮೀನ್ಸ್ ಮನೆಯಲ್ಲಿ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಅದಕ್ಕೆಲ್ಲದಕ್ಕೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಮಮಾ ಅರ್ತ್ ಕಡೆಯಿಂದ ನಮಗೆ ಆ ಬ್ಯೂಟಿಫುಲ್ ಒಂದು anti dandruff shampoo and conditioner ಲೆಮನ್ದು ನಮಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಶಾಂಪೂಲಿ main ingredients lemon and ginger ಆಗಿರೋದ್ರಿಂದ ಇದು ನಮ್ಮ ಡ್ಯಾಂಡ್ರಫ್ನ ರಿಮೂವ್ ಮಾಡುತ್ತೆ ಆ್ಯಂಡ್ ನಮ್ಮ ಸ್ಕ್ಯಾಲ್ಪ್ ಡ್ರೈನೆಸ್ ಏನಿರುತ್ತೆ ಅದೆಲ್ಲ ನಮಗೆ ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ನ್ಯಾಚುರಲಿ ನಮ್ಮ ಹೇರ್ ಸಾಫ್ಟ್ ಆ್ಯಂಡ್ ಸ್ಮೂತಿ ಆಗಿರುತ್ತೆ. ಆ್ಯಂಡ್ ಕಂಡೀಷ್ನರಲ್ಲೂ ಸೇಮ್ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನಮ್ಮ ಹೇರ್ ಫ್ರೀಸಿನೆಸ್ ಆಗಿರೋದನ್ನು ಕಂಟ್ರೋಲ್ ಮಾಡುತ್ತೆ, ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರುತ್ತೆ. ಸೊ ನೀವು ಕಂಡೀಷ್ನರ್ ಅಪ್ಲೈ ಮಾಡುವಾಗ ಬರೀ ಹೇರಿಗೆ ಮಾತ್ರ ಅಪ್ಲೈ ಮಾಡ್ಕೊಂಡು ವಾಶ್ ಮಾಡಿದ್ರೆ ಬೆಟರ್. ಸೊ ಇದು ಆಫ್ಟರ್ ಹೇರ್ ವಾಶ್ ಆದಮೇಲೆ.
ಸೊ ಫ್ರೆಂಡ್ಸ್, ನಿಮಗೇನಾದರೂ ಈ ಒಂದು beautiful Mamaearth lemon anti dandruff shampoo and conditioner ನೀವೇನಾದ್ರು ಪರ್ಚೇಸ್ ಮಾಡೋದಿದ್ರೆ Mamaearth official website and ಆ್ಯಪಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಸೊ ನನ್ನ ಒಂದು coupon code one twenty twenty three ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾರಿಗಾದ್ರು ಇಂಟ್ರೆಸ್ಟ್ ಆದರೆ ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ಸೊ ಈ ಪ್ರಾಡಕ್ಟ್ ನಮಗೆ ಮಮಾಅರ್ತ್ ಪ್ರಾಡಕ್ಟ್ ಬರೀ ಅಫಿಷಿಯಲ್ ವೆಬ್ಸೈಟ್ ಆ್ಯಂಡ್ ಆ್ಯಪ್ ಅಷ್ಟೇ ಅಲ್ಲ, Flipkart, Nykaa, Amazon ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಅವೈಲಬಲ್ ಇದೆ. ಆ್ಯಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರೆಸ್ಟ್ ಸ್ಟೋರ್ಗಳಲ್ಲಿ ಇವಾಗ ನಾವು ಮಾಮಾ ಅರ್ತ್ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಬೇಗ ಹೋಗಿ ನಿಮ್ಮ ನಿಯರೆಸ್ಟಲ್ಲಿರೋ ಶಾಪಲ್ಲಿ ನೀವು ಮಾಮಾ ಅರ್ತ್ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಮಾಮಾ ಅರ್ತ್ ಅವ್ರದ್ದೊಂದು ಗುಡ್ನೆಸ್ ಪ್ರೋಗ್ರಾಮ್ ಇದೆ. ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಷ್ಟರಲ್ಲಿ ಒನ್ ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡಬೇಕು ಅಂತ ಒಂದು ಏಮ್ ಇಟ್ಕೊಂಡಿದ್ದಾರೆ. ಸೊ ಇವಾಗ ನಾವು ಪರ್ಚೇಸ್ ಮಾಡೋ ಪ್ರತಿಯೊಂದು ಲಿಂಕನ್ನು ಅವರು ಒಂದು ಗಿಡದ ರೂಪದಲ್ಲಿ ಪ್ಲಾಂಟ್ ಮಾಡ್ತಾರೆ. ಸೊ ಅವರ ಒಂದು ಗುಡ್ನೆಸ್ ಪ್ರೋಗ್ರಾಮ್ಗೆ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದ್ದಂಗಿರುತ್ತೆ. ಸೊ ಬೇಗ ಹೋಗಿ Mamaearth official website and ಆ್ಯಪಲ್ಲಿ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡೆದು ಆ್ಯಂಡ್ ಒಂದು ಗಿಡ ನೆಡೋಕ್ಕೆ ನೀವು ಹೆಲ್ಪ್ ಮಾಡಿ.
ಸೊ ಫ್ರೆಂಡ್ಸ್, ನಮ್ಮ ಶಿಲ್ಪಾ ಮದುವೆ ಆಗಿದ್ದು ಈ December sixth and seventh. So video ತುಂಬ ಲೇಟಾಗಿ ಬರ್ತದೆ, because ಎಲ್ಲ ಮದುವೆ ಕೆಲಸದಲ್ಲಿ ಎಲ್ಲದರಲ್ಲೂ ಬ್ಯುಸಿ ಇರೋದ್ರಿಂದ ನಮಗೆ ಆನ್ ಟೈಮ್ ನಮಗೆ ವೀಡಿಯೋ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಅದಕ್ಕಾಗಿ ಲೇಟಾಗಿ ಬರ್ತಾಯಿದೆ. ನೀವು ಅಷ್ಟೇ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ಎಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಯಾವಾಗ ವ್ಲಾಗ್ ಹಾಕ್ತೀರಾ, ಪ್ಲೀಸ್ ಬೇಗ ವ್ಲಾಗ್ ಹಾಕಿ, ಶಿಲ್ಪ ಮದುವೆ ಆಯಿತಾ ಅಂತೆಲ್ಲ ತುಂಬ ಕ್ವಶನ್ಸ್ಗಳೆಲ್ಲ ನೋಡ್ತಾ ಇದ್ದೆ. ಅದಕ್ಕೆಲ್ಲ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸೊ ಮದುವೆ ಇದ್ದಿದ್ದು ಟಿಕ್ಕಿ ವಿಲೇಜ್ ರೆಸಾರ್ಟ್ ಅಂತ ಅಂದ್ಬಿಟ್ಟು ಹೆಸರುಘಟ್ಟ ಮೇನ್ ರೋಡಲ್ಲಿ ಬರುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಯಲ್ಲಿ ಫಸ್ಟ್ ಟೈಮ್ ಹೀಗೆ ರೆಸಾರ್ಟಲ್ಲಿ ಮದುವೆ ಮಾಡಿದ್ದು. ಒಂಥರ ಡಿಫ್ರೆಂಟಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ಆ್ಯಂಡ್ ಅಲ್ಲಿನ ಡೆಕೋರೇಷನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಎಲ್ಲಿ ತನಕ ಡೆಕೋರೇಷನ್ ಮಾಡಿದರು ಅಂತ ಅಂದರೆ ನಾನು ಅದಕ್ಕೆ ಅದರದ್ದೇ ಒಂದು ಸ್ಟಾರ್ಟಿಂಗ್ ಕ್ಲಿಪ್ಪಿಂಗ್ ತೊಗೊಂಡೆ. ಅಷ್ಟು ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಕಡೆ ಫೋಟೋಸಿಗೆ ಇರ್ಬೋದು ಅಂತ ಪರ್ಟಿಕ್ಯುಲರ್ ಡೆಕೋರೇಷನ್ಸ್ಗಳಿತ್ತು. ಸೊ ತುಂಬ ಚೆನ್ನಾಗಿತ್ತು ಡೆಕೋರೇಷನ್ಸು. ಆ್ಯಂಡ್ ಮೇಯ್ನ್ ಮದುವೆಲಿ ಎಲ್ಲ ರಿಲೇಷನ್ಸು, ಕಸಿನ್ಸು ಎಲ್ಲರೂ ಸೇರಿರೋದು ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೂ ಜಾಸ್ತಿ ಖುಷಿ ಆಗೋಕ್ಕೆ ಇನ್ನೊಂದು ರೀಸನ್ ಇದೆ. ಸೊ ಅದು ಬೇರೆ ಏನೂ ಅಲ್ಲ, ನಮ್ಮ ನಿವಿಮಾ ಬಂದಿದ್ದರು. ಸೊ ನಾವಿಬ್ಬರು ಡ್ರೆಸ್ ಕೋಡು ನಮ್ಮಿಬ್ರದ್ದು ಸೇಮ್ ಇತ್ತು. ಇಬ್ಬರು ಪರ್ಪಲ್ ಕಲರ್ ಡ್ರೆಸ್ ಹಾಕ್ಕೋಬೇಕು ಅಂತ ಡಿಸೈಡ್ ಮಾಡಿ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡಿದ್ವಿ. ಸೊ ಮೇಯ್ನ್ ಅವರು ಬಂದಿದ್ದು ನನಗೆ ತುಂಬ ಖುಷಿಯಾಗಿತ್ತು. ಎಂಗೇಜ್ಮೆಂಟ್ ಆದಮೇಲೆ ನಮ್ಮ ಫಸ್ಟ್ ಫಂಕ್ಷನ್ ಇದು. ಹಾಗಾಗಿ ಬಂದಿರೋದ್ರಿಂದ ಎಲ್ಲರ ಜೊತೆನೂ ಅವರು ತುಂಬ ಚೆನ್ನಾಗಿದ್ದರು. ಒಂಥರ ಏನೋ ಫ್ಯಾಮಿಲಿ ಫುಲ್ಫಿಲ್ಡ್ ಅಂತ ಅನ್ನಿಸ್ತಾ ಇತ್ತು. ಒಂಥರ ಖುಷಿ ಇತ್ತು. ಎಲ್ಲ ಕಪಲ್ ಕಪಲ್ ಆಗಿಬಿಟ್ಟಿದ್ವಿ ಈ ಸರಿ. ಬಟ್ ಆಶಂದೊಂದು ಬೇಜಾರಾಯಿತು, ನಮ್ಮ ಭಾವ ಇನ್ನೂ ಅವರು ಆರ್ಮಿಯಲ್ಲಿರೋದ್ರಿಂದ ಅವರೊಬ್ಬರು ಬಂದಿರಲಿಲ್ಲ. ಹಾಗಾಗಿ ಇವಾಗ ನಾವು ನಾಲ್ಕು ಜನ ಐದು ಜನ ಏನಿದ್ದೀವಿ, ನಿಖಿತಾ ಅಕ್ಕನೂ ಸೇರಿ ನಾವು ಐದು ಜನ ಹಿಂಗೆ ಆಗ್ತೀವಿ. ಸೊ ಇಷ್ಟರಲ್ಲಿ ಅದೇ ಒಂಥರ ಎಲ್ಲರೂ ಕಪಲ್ ಕಪಲಾಗಿ ಈ ಫ್ಯಾಮಿಲಿಯಲ್ಲಿ ಸೇರ್ಕೊಂಡಿದ್ವಿ. ತುಂಬ ದಿನಗಳಾದಮೇಲೆ ಒಂದು ಶುಭ ಕಾರ್ಯ ನಮ್ಮ ಫ್ಯಾಮಿಲಿಯಲ್ಲಿ ನಡೆದಿರೋದು, ಅದು ಈ ವರ್ಷ. ಸೊ ಅದು ತುಂಬ ಖುಷಿ ಇತ್ತು ನಮಗೆ. ಇನ್ನೊಂದು ಶಾಕಿಂಗ್ ಆ್ಯಂಡ್ ಸರ್ಪ್ರೈಸ್ ಆಗೋ ವಿಚಾರ ಅಂದರೆ, ಹಾಂ, ನಮ್ಮೆಲ್ಲರ ಪ್ರೀತಿಯ ನಿಖಿತಾ ಅಕ್ಕ ಮದುವೆಗೆ ಬಂದಿದ್ದರು. ಹಾಯ್.
Hi All In One Gowdthi.
Hi Nikitha's kitchen and vlogs. ಯಾವಾಗ ಬಂದ್ರಿ?
ಹಾಯ್, ಎಲ್ಲ ರೆಡ್ ರೆಡ್ ಆಗಿ ಕಾಣಿಸ್ತಾ ಇದಾರೆ ಅಷ್ಟೇ, ಸರಿ ಹೋಗಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟು ದಿನ ನೀವೆಲ್ಲರೂ ಎಷ್ಟು ಕಮೆಂಟ್ಸ್ ಮಾಡ್ತಾಯಿದ್ರಿ, ಕೆಲವರು ನೆಗೆಟಿವ್ ಪಾಸಿಟಿವ್ ಎಲ್ಲ ಮಾಡ್ತಾಯಿದ್ರಿ. ಸಂಬಂಧ ಅಂದ್ರೇ ಹಾಗೆ, ಯಾವತ್ತೂ ದೂರ ಆಗಲ್ಲ. ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ ಮನಸ್ತಾಪ ಬಂದಿರುತ್ತೆ, ಸೈಲೆಂಟಾಗಿರ್ತಾರೆ ಅಷ್ಟೇ. ಬಟ್ ಅದು ಜಾಸ್ತಿ ಆಗೋದು ಈ ಥರ ನೆಗೆಟಿವ್ ಕಮೆಂಟ್ಸಿಂದ. ಸೊ ನೆಗೆಟಿವ್ ಕಮೆಂಟ್ಸ್ ಯಾರು ಮಾಡಿರ್ತೀರೋ ಅವರಿಗೆಲ್ಲ ಇವಾಗ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಪಾಸಿಟಿವ್ ಆಗಿ ಯಾರು ಇಷ್ಟಪಡ್ತಾ ಇದ್ರಿ, ತುಂಬ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರಿ ಎಲ್ಲರೂ ಒಂದಾಗಕ್ಕೆ ಅಂತ ಆಸೆ ಪಡ್ತಿರೋರಿಗೆ ಇದು ತುಂಬ ಖುಷಿಯಾಗಿರುತ್ತೆ ಈ ವಿಚಾರ ಅಂತ ಅಂದ್ಕೊಂಡಿರ್ತೀನಿ. ಸೊ ನಮ್ಮ ಬ್ರೈಡ್ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ, ತುಂಬ ಬ್ಯೂಟಿಫುಲ್ ಆ್ಯಂಡ್ ಗಾರ್ಜಿಯಸ್ ಆಗಿ ಕಾಣಿಸ್ತಾ ಇದ್ಲು ನಮ್ಮ ಶಿಲ್ಪ. ಸೊ ಅವಳ ಆಸೆ ಇದೆಲ್ಲ ಈ ಥರನೇ ಔಟ್ಫಿಟ್ ಇರಬೇಕು ಅಂತ ಎಲ್ಲ, ಹಾಗಾಗಿ ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇದ್ಲು. ಸೊ ನನ್ನ ಔಟ್ಫಿಟ್ ಬಗ್ಗೆ ನಾನು ಹಾಸನಲ್ಲಿ ತೊಗೊಂಡಿದ್ದೆ ಡ್ರೆಸ್ ಮೆಟೀರಿಯಲ್, ನಿಮಗೆಲ್ಲ ಹೇಳಿದ್ದೆ. ಸೊ ಅದನ್ನು ನಾನು ಸ್ಟಿಚ್ ಮಾಡಿಸಿದ್ದು, ಕ್ರಾಪ್ ಟಾಪ್ ಆ್ಯಂಡ್ ಲೆಹೆಂಗಾ. ನನ್ನ ಫ್ರೆಂಡ್ ಅಮ್ಮ ಹತ್ರ ನಾನು ಇದನ್ನು ಸ್ಟಿಚ್ ಮಾಡಿಸಿದ್ದು. ನೆಕ್ಸ್ಟ್ ಎಲ್ಲ ನಮ್ಮದೇ ಫೋಟೋಶೂಟ್ಗಳು, ವೀಡಿಯೋಗಳು, ಫನ್ನಿ ವೀಡಿಯೋಸ್, ರೀಲ್ಸ್ ಇವೆಲ್ಲ ನಡೀತಾ ಇದ್ವು. ಒಂಥರ ಚೆನ್ನಾಗಿತ್ತು ಅದು. ಮೇನ್ ಇವ ಈ ಸರಿ ಅಕ್ಕನೂ ಸೇರಿಕೊಂಡಿದ್ದರಿಂದ ಬಂದಿರೋದ್ರಿಂದ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಇನ್ನೂ ವೀಡಿಯೋಸ್ಗಳು ಏನೇನಿದೆ ಎಲ್ಲ ನೀವು ಅಕ್ಕ ಚಾನಲಲ್ಲಿ ನೋಡ್ಬೋದು ಮುಂದಿನ ದಿನಗಳಲ್ಲಿ. ಚೆನ್ನಾಗಿದೆ ಊಟ ನಿಖಿತಾ ಅವರೇ?
ಏ ಚಂದ, ಹಾ ಸೂಪರ್ ಆಗಿದೆ.
ನಮ್ಮನ್ ಬಿಟ್ಟು ಅಷ್ಟು ಬೇಗ ಬಂದಿದ್ದೀರಲ್ಲ, ಛೇ.
ಅದೆಲ್ಲ ಖಾಲಿ ಆದ್ಮೇಲೆ ಬಂದಿದ್ದೀರಲ್ಲ. ಅತ್ತೆ ಹೆಂಗಿದೆ ಜಾಮೂನು?
ಸ್ವಲ್ಪ ಆದ್ಮೇಲೆ ಕೇಳ್ಬೇಕಿತ್ತು, ಫಸ್ಟಿಗೆನೆ ಕೇಳಿದೆ.
ಅಷ್ಟೇ ಈಗ ಡ್ರೈ ಜಾಮೂನ್ ಅತ್ತೆ ಅದು. ಕಮೆಂಟ್. ಹಾ ಹೆಂಗೀಗ ಎಲ್ಲ ಲೈನಕ್ಕೆ ಅಪ್ಪ ಅಲ್ಲ ಏನು ಏನಂತಾರೆ, ಗಂಡ ಹೆಂಡತಿ ಮಗಳು ಅಳಿಯ ದೊಡ್ಡ ಮಾವ ಸೆಂಟ್ರಲ್ ನನ್ನ ಮಗ ಎಲ್ಲರೂ ಕೂತ್ಕೊಂಡವ್ರೆ. ಗೋಬಿ ಮಂಚೂರಿ ಒಂದು ಬಾಯಿಗಿಡು, ಸಖತ್ತಾಗಿ.
ಆ್ಯಕ್ಚುಲಿ ನಾನು ನೀವಿಮ ಜೊತೆ ನಾನು ವಿಡಿಯೋನೇ ಮಾಡ್ಕೊಳ್ಳಿಲ್ಲ, ಮೀನ್ಸ್ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ. ನನಗೆ ಅದೆಲ್ಲ ಏನಂದರೆ ನಾನು ಶಿಲ್ಪ ಜೊತೆನೇ ಇರೋದ್ರಿಂದ ಸಖತ್ ಬ್ಯುಸಿ ಇದ್ದೆ. ಹಾಗಾಗಿ ನನಗೆ ಅದೆಲ್ಲ ನನಗೆ ತಲೆಗೆ ಉಳಿತಿರ್ಲಿಲ್ಲ ವಿಡಿಯೋ ಮಾಡಬೇಕು ಅದು ಇದು ಅಂತ. ಹಾಗಾಗಿ ಸ್ವಲ್ಪ ಎಲ್ಲೋ ಚೂರು ಕಾಣಿಸ್ಕೊಂಡಿದ್ದಾರೆ ಅವರು. ಸೊ ಅದು ಅದಾಮೇಲೆ ಬೇಜಾರಾಯಿತು, ಛೇ ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಮಾರ್ನಿಂಗ್ ನಮ್ಮ ಬ್ರೈಡ್ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದಾಳೆ ಅಂತ. ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇದ್ಲು ಶಿಲ್ಪ ಈ ಔಟ್ಫಿಟ್ಟಲ್ಲಂತೂ. ಧಾರೆ ಮುಹೂರ್ತದಲ್ಲ ಔಟ್ಫಿಟ್ಟಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಇವರು ಅಷ್ಟೇ, ಎಲ್ಲ ಗ್ರೂಮ್ ಸೈಡ್ ಅವರು ಅವರೆಲ್ಲ ನಮ್ಮ ಶಿಲ್ಪ ಚಾನಲೆಲ್ಲ ನೋಡ್ತಿದ್ರಂತೆ, ಹಾಗಾಗಿ ಕೇಳ್ತಾಯಿದ್ರು.
ನಾನು ಅದೇ ಹೇಳಿದ್ನಲ್ಲ, ನಾನು ಶಿಲ್ಪಾ ಜೊತೆನೇ ಇದ್ದೆ. ಆ್ಯಂಡ್ ನಿವಿ ಹಾಂ ಮಾರ್ನಿಂಗು ಬಂದಿದ್ದರು. ಸೊ ಅವರಿಂದಲೇ ನಾನು ಬೇಗ ಎದ್ದು ರೆಡಿಯಾಗಿದ್ದೆ. ಆ್ಯಕ್ಚುಲಿ ಹೇಳೋಕ್ಕೋದ್ರೆ ಅವರೇ ಫಸ್ಟು ರೆಡಿಯಾಗಿ ಬಂದು ನನ್ನನ್ನು ಎದ್ದೇಳಿಸಿದ್ದು. ಒಂಥರ ಚೆನ್ನಾಗಿತ್ತು. ಮಾರ್ನಿಂಗೇ ನಮ್ಮ ಡ್ರೆಸ್ ಕೋಡ್ ಇರಲಿಲ್ಲ. ಆ್ಯಕ್ಚುಲಿ ನನಗೆ ಪರ್ಸ್ನಲಿ ನಂದು ಹೇರ್ ಸ್ಟೈಲು, ಸ್ಯಾರಿ ಡ್ರೇಪಿಂಗ್ ಏನೂ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಎಲ್ಲೂ ವೀಡಿಯೋಸು ಫೋಟೋಸ್ಗಳು ಶೇರ್ ಮಾಡಿಲ್ಲ. ಮೇಯ್ನ್ ಫೋಕಸ್ಸು ಹಾಂ ಮದುವೆ ಮುಹೂರ್ತ ಮಾಡೋದ್ರಲ್ಲಿತ್ತು ಅಷ್ಟೇ. ಸೊ ಇನ್ನು ನಮ್ಮ ಮುಹೂರ್ತ ಅಂದರೆ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಯಿತು.
ಚ
ಗೌರಿ ನಾರಾಯಣ ನಮೋಸ್ತುತೆ. ಅಷ್ಟದಿಕ್ಪಾಲಕ ದೇವ
ಎಲ್ಲ.
ದೇವತಾ ಆಶೀರ್ವಾದ ಪೂರ್ವಕೇನ ಮಹಾಲಕ್ಷ್ಮೀ ಸರಸ್ವತಿ ಮಹಾಶಕ್ತಿ
ಪೂಜಾ ಪೂಜಾ ಸ್ವಲ್ಪ.
ಮಾಂಗಲ್ಯಧಾರಣ ಮಹೋತ್ಸವ ದೀರ್ಘಮಾಯುಃ ದೀರ್ಘ ಸುಮಂಗಲಿ ಭವ ದೀರ್ಘಮಾಯುಃ. ಯಾ ದೇವತಾಭ್ಯೋ ನಮೋಸ್ತುತೆ. ಮಾಂಗಲ್ಯಧಾರಣ ಮಹೋತ್ಸವ ಮಹೋತ್ಸವ ಸುಪ್ರತಿಷ್ಠಮಸ್ತು.
ಕಪ್ಪು ಮ್ಯಾಕೆ ಎತ್ತಕ್ಕೆ ಸ್ವಲ್ಪ ಮೇಡಮ್. ಅಣ್ಣ, ತಲೆ ಮೇಲೆ ಐತೆ ಒಂಚೂರು ತಲೆ ಮೇಲೆ.
ಕಟ್ಟನ್ನಿಗೆ ರಟ್ಟ ಮೇಲೆ
ಹಿಂದೆ ಹಿಂದೆ ಒಂಚೂರು ಹಿಂದೆ.
ಕಟ್ಟಣ್ಣೀರು.
ಸೊ ಫ್ರೆಂಡ್ಸ್, ಇಷ್ಟು ನಮ್ಮ ಶಿಲ್ಪಾ ಮದುವೆ ಸಂಭ್ರಮ. ಎಲ್ಲರೂ ಪ್ಲೀಸ್ ಅವಳಿಗೆ ಆಶೀರ್ವಾದ ಮಾಡಿ. ಇನ್ನು ಅವಳ ಏನಿದೆ ಫ್ಯೂಚರ್ ಗೃಹಿಣಿ ಲೈಫ್ ಅವಳದು ತುಂಬ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅವಳು. ಈವರೆಗೆ ಇರೋದೆಲ್ಲ ಇನ್ನು ಮುಂದೆ ಅವಳ ಲೈಫು ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು, ನ್ಯೂ ಲೈಫ್. ಸೊ ಹಾಗಾಗಿ ಎಲ್ಲರೂ ಪ್ಲೀಸ್ ವಿಶ್ ಮಾಡಿ ಅವಳಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ನನ್ನ ಕಡೆಯಿಂದಲೂ ಕೂಡ. ಸೊ ಚೆನ್ನಾಗಿ ಲೈಫ್ ಲಾಂಗ್ ಖುಷಿ ಖುಷಿಯಾಗಿ ಇರಬೇಕು ಶಿಲ್ಪ. ಆ್ಯಂಡ್ ಒನ್ ಥಿಂಗ್, ಈ ಇಯರಲ್ಲಿ ತುಂಬ ಬ್ಯಾಡ್ ಇನ್ಸಿಡೆಂಟ್ ಆಗಿದೆ, ನಿಮಗೆಲ್ಲ ಗೊತ್ತು ಏನೇನಾಗಿದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆಲ್ಲ ಈ ಒಂದು ಸ ಮದುವೆ ಏನಿದೆ ಎಲ್ಲರಿಗೂ ಸ್ವಲ್ಪ ಖುಷಿ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಫೋಟೋಸ್ಗಳು ಏನೇನು ಫೋಟೋಶೂಟ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಔಟ್ಫಿಟ್ಟು, ನಿಮ್ಮ ಔಟ್ಫಿಟ್ ಹೇಗಿತ್ತು, ಮದುವೆ ಹೇಗಾಯಿತು, ನಮ್ಮ ಶಿಲ್ಪ ಹೇಗೆ ಕಾಣ್ತಿದ್ವಿ ಎಲ್ಲ ಕಮೆಂಟ್ ಮಾಡಿ, ನಾನು ವೆಯ್ಟ್ ಮಾಡ್ತಿರ್ತೀನಿ. ಸೊ ನಾನು ನಿಮಗೆ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.